ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟವಿಲ್ಲದ ಮದುವೆ ಭಾಗ 21. ಏನು ಮಾಡೋಕೆ ಆಗುತ್ತೆ, ನಿಮ್ಮ ರೆಸಾರ್ಟಲ್ಲಿ ದುಡಿಯೋಳು ತಾನೇ ನನ್ನ ಕರ್ಮ. ಹೇಳು, ಅದೇನು ಬೇಕು ಮಾಡಿ ಹಾಕ್ತೀನಿ ಎಂದು ಅಸಮಾಧಾನದಲ್ಲಿ ಹೇಳಿದ ಅಂಜಲಿ ಮಾತಿಗೆ ಜೀವನಿಗೆ ನಗು ಬಂದಿತ್ತು. ಏನು ಬೇಕಿಲ್ಲ ವೈಫೀ, ನಾನೀಗ ಮನೆಯಲ್ಲಿದ್ದೇನೆ. ಫೋನ್ ಮಾಡಿದ್ದು ನಿನ್ನ ಹೆಲ್ತ್ ಬಗ್ಗೆ ಕೇಳಲು. ಹೇಗಿದ್ದೀಯಾ ಈಗ ಎಂದು ಮೊದಲ ಬಾರಿ ಅವನ ಕಾಳಜಿ ತುಂಬಿದ ಮೃದು ಧ್ವನಿಯನ್ನು ಕೇಳಿದವಳಿಗೆ ಮಾತೇ ಹೊರಡಲಿಲ್ಲ. ಅತ್ತ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲದಿರುವುದನ್ನು ಗಮನಿಸಿ ಕಾಲೇನಾದ್ರು ಕಟ್ ಮಾಡಿದಳಾ ಎಂದುಕೊಂಡು ಸ್ಕ್ರೀನ್ ಕಡೆ ನೋಡಿ, ಅಲ್ಲ ಫೋನ್ ಹಿಡ್ಕೊಂಡು ಕನಸು ಕಾಣ್ತಿದ್ದೀಯಾ ವೈಫಿ ಎಂದ ಅವನ ಮಾತಿಗೆ ಬೇಸರದಲ್ಲೇ ನಕ್ಕು, ಕನಸಾಗಿದ್ದರೆ ಎಷ್ಟೋ ಚೆನ್ನಾಗಿತ್ತು. ನಾನು ನೋಡಿದ ಜೀವ ಹೀಗೆಲ್ಲ ನನ್ನ ಬಳಿ ಮಾತಾಡೋಕೆ ಸಾಧ್ಯನೇ ಇಲ್ಲ. ಅಂಥದರಲ್ಲಿ ನಿನ್ನ ಇತ್ತೀಚೆಗಿನ ವರ್ತನೆ ನೋಡಿ ಭಯ ಆಗ್ತಿದೆ. ಪ್ಲೀಸ್ ನೀನು ಮೊದಲು ಹೇಗಿದ್ದೆಯೋ ಹಾಗೆಯೇ ಇದ್ದು ಬಿಡು, ಬಾಯ್ ಎಂದು ಫೋನ್ ಇಟ್ಟವಳ ಕಂಗಳು ಅವನೊಂದಿಗಿನ ಜೀವನ ನೆನೆಸಿಕೊಂಡು ತುಂಬಿತ್ತು. ಇತ್ತ ಗೊಂದಲದಲ್ಲೇ ಫೋನನ್ನು ನೋಡುತ್ತಾ, ಅಲ್ಲ ಸರಿಯಾಗೇ ಇದ್ದವಳು ಸಡನ್ನಾಗಿ ಎಮೋಷನಲ್ ಡೈಲಾಗ್ ಹೊಡೆದು ಕಾಲ್ ಕಟ್ ಮಾಡಿದ್ಲಾ? ಅಲ್ಲ ನಾನೆಲ್ಲಿ ಬದಲಾಗಿದ್ದೀನಿ? ಏನೋ ಅವಳನ್ನು ಕಾಡಿಸೋಣ ಅಂದ್ಕೊಂಡು ಕಾಲ್ ಮಾಡಿದೆ ಅಷ್ಟೆ ಅಂದ್ಕೊಂಡು ಒಂದ್ವೇಳೆ ಅವಳ ಮಾತನ್ನು ಗಮನವಿಟ್ಟು ಕೇಳಿಸಿಕೊಂಡ ಜೀವ ಅದರ ಬಗ್ಗೆ ಕಿಂಚಿತ್ತಾದರೂ ಯೋಚಿಸಿದರೆ ಬಹುಶಃ ಅವಳೆಡೆಗೆ ತನ್ನಲ್ಲಾಗುತ್ತಿರುವ ಬದಲಾವಣೆಯ ಅರಿವಾಗುತ್ತಿತ್ತೋ ಏನೋ. ಆದರೆ ಅವನ ಹುಡುಗಾಟಿಕೆಯ ಬುದ್ಧಿಯಿಂದಾಗಿ ಅಂಜಲಿ ಮತ್ತು ಅವಳ ಜೊತೆಗಿನ ಮದುವೆಯನ್ನು ಅವನು ಗಂಭೀರವಾಗಿ ಪರಿಗಣಿಸಿಯೇ ಇರಲಿಲ್ಲ. ಕ್ಷಣದಲ್ಲಿ ಅವಳ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಗೆಳೆಯ ಮನುಗೆ ಕಾಲ್ ಮಾಡಿ ಅವನ ಜೊತೆ ಮಾತನಾಡುತ್ತಾ, ನಾಳೆ ನನ್ನ ಜೀವನದ ಬಹು ಮುಖ್ಯ ದಿನ, ಹಾಗಾಗಿ ಪೂರ್ತಿ ದಿನ ನೀನು ನನ್ನ ಜೊತೆಗಿರಬೇಕೆಂದು ಹೇಳಿದನು. ಮರುದಿನ ಹೊಸ ಒಡೆಯನ ಆಗಮನಕ್ಕೆ ರೆಸಾರ್ಟ್ ಮದುಮಗಳಂತೆ ಸಜ್ಜಾಗಿದ್ದರೆ ಬೆಳಿಗ್ಗೆ ಬೇಗನೆ ಎದ್ದ ಜೀವ ಅಪ್ಪ ಆಯ್ಕೆ ಮಾಡಿಟ್ಟಿದ್ದ ವೈಟ್ ಅಂಡ್ ಬ್ಲ್ಯಾಕ್ ಫಾರ್ಮಲ್ಸ್, ಅದರ ಮೇಲೆ ಬ್ಲ್ಯಾಕ್ ಬ್ಲೇಸರ್ ಧರಿಸಿ ತಯಾರಾಗಿ ಕನ್ನಡಿಯಲ್ಲಿ ಒಮ್ಮೆ ತನ್ನ ಪ್ರತಿಬಿಂಬ ನೋಡಿಕೊಂಡವನಿಗೆ ಪರ್ಫೆಕ್ಟ್ ಅನ್ನಿಸಿತು. ತಾಯಿಯ ಫೋಟೋದ ಎದುರು ಸ್ವಲ್ಪ ಹೊತ್ತು ನಿಂತು ತಂದೆಯ ಕೋಣೆಗೆ ಹೋದಾಗ ಅವರಾಗಲೇ ತಯಾರಾಗಿ ಹೆಂಡತಿಯ ಫೋಟೋ ನೋಡುತ್ತಾ ನಿಂತಿದ್ದರು. ಡ್ಯಾಡ್ ಎಂದ ಧ್ವನಿಗೆ ತಿರುಗಿದ ಗಂಗಾಧರ್ ಮಗನನ್ನು ಹೆಮ್ಮೆಯಿಂದ ನೋಡುತ್ತಾ ಗುಡ್ ಲಕ್ my ಸನ್ ಅಂತ ಅವನ ತಲೆ ಸವರಿ ಹೇಳಿದರೆ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದವನನ್ನು ಬರಸೆಳೆದು ತಬ್ಬಿಕೊಂಡರು.
ನಿಮಿಷಗಳ ಬಳಿಕ ಹೊರಬಂದ ತಂದೆ ಮಗನನ್ನು ನೋಡಿ ಕಣ್ಣರಳಿಸಿದ ಲಕ್ಷ್ಮಿ ತಕ್ಷಣ ಅಡಿಗೆ ಕೋಣೆಗೆ ಓಡಿ ಎರಡು ಪೊರಕೆ ಕಡ್ಡಿ ತಂದವಳು ಇಬ್ಬರಿಗೂ ಒಟ್ಟಾಗಿ ಮೇಲಿನಿಂದ ಕೆಳಗಡೆ ಮೂರು ಬಾರಿ ಸುತ್ತಿ, ಇಬ್ಬರ ಮೇಲೂ ಯಾರ ಕೆಟ್ಟ ಕಣ್ಣು ಬೀಳದಿರಲಿ ಎಂದು ಅದನ್ನು ಹೊರಗಡೆ ಕೊಂಡು ಹೋಗಿ ಬೆಂಕಿ ಹಚ್ಚಿ ಬಂದಳು. ತಿಂಡಿ ಮುಗಿಸಿ ಮುತ್ತುವಿನ ಜೊತೆ ಅಪ್ಪ ಮಗ ರೆಸಾರ್ಟತ್ತ ಹೊರಟ ಮೇಲೆ ಜಯಕರನಿಗೆ ವಿಷಯ ತಿಳಿಸಿದರು. ಕಪ್ಪು ಮೈಗೆ ಕುಂಕುಮ ಬಣ್ಣದ ಬಾರ್ಡರ್ ಇರುವ ಬನಾರಸಿ ಸೀರೆಯುಟ್ಟು ಅಂಜಲಿ ಸೆರಗನ್ನು ಇಳಿಬಿಟ್ಟು ಸಾಗರ ಜಡೆ ಹಾಕಿ ಸೀರೆಯ ಕಾಂಬಿನೇಷನ್ ಇರುವ ಜುಮುಕಿ ಮತ್ತು ಒಂದು ಕೈಗೆ ಚಿನ್ನದ ಬಳೆ ಇನ್ನೊಂದು ಕೈಗೆ ವಾಚ್ ಹಾಕಿ ಮುಖಕ್ಕೆ ಕ್ರೀಮ್ ಮಾತ್ರ ಹಚ್ಚಿ ಸಿಂಪಲ್ ಆಗಿ ತಯಾರಾಗಿದ್ದಳು. ಇಂದಿನ ದಿನ ಜಯಕರ್ ಅವಳಲ್ಲಿ ನಾಳೆಯ ಊಟ ಸ್ಪೆಷಲ್ ಆಗಿರಲೆಂದು ಜೀವ ಇಷ್ಟದ ಆರೇಳು ಐಟಂ ಕುಕ್ ಮಾಡುವಂತೆ ಹೇಳಿದ್ದರು. ಹಾಗಾಗಿ ಬೇಗನೆ ತಯಾರಾಗಿ ತನ್ನ ಡಿಪಾರ್ಟ್ಮೆಂಟಿಗೆ ಬಂದ ಅಂಜಲಿಯನ್ನು ನೋಡಿ ಅಲ್ಲಿದ್ದ ಚೆಫ್ ಹಾಗೂ ಸ್ಟಾಫ್ ಎಲ್ಲ ಅವಳ ಅಂದವನ್ನು ನೋಡಿ ಕಣ್ಣರಳಿಸುತ್ತಾ ವಿಶ್ ಮಾಡಿದರು. ಸೌರಭ್ ಬಳಿ ಅಂದಿನ ಊಟದ ಮೆನು ಕೊಡೆಂದು ಕೈ ಚಾಚಿದಾಗ ಅವನು ಕಣ್ಣು ಮಿಟುಕಿಸದೆ ಅವಳನ್ನೇ ನೋಡುತ್ತಿದ್ದನು. ಪಕ್ಕದಲ್ಲಿದ್ದ ಆಯೇಷಾ ಅವನ ಕೈಗೆ ತಿವಿದಾಗ, "Yes ma'am, good morning ma'am" ಎಂದವನನ್ನು ನೋಡಿ ನಗು ಬಂದಿತ್ತವಳಿಗೆ. ಅಂಜಲಿ ಕೂಡ ನಗುತ್ತಾ, "ಅದೆಷ್ಟು ಸಲ ಗುಡ್ ಮಾರ್ನಿಂಗ್ ಹೇಳ್ತೀರಾ, ಮೆನು ಕೊಡಿ" ಎಂದವಳ ಕೈಗೆ ಮೆನು ಕೊಟ್ಟನು. ಐದಾರು ನಿಮಿಷ ಅದರತ್ತ ಕಣ್ಣು ಹಾಯಿಸಿ, "ಓಕೆ, ರೆಸಾರ್ಟಲ್ಲಿ ಗುಲಾಬ್ ಜಾಮೂನ್ ಮಾತ್ರ ಇದೆ. ಕಾಶಿ ಹಲ್ವಾ ಗಂಗಾಧರ್ ಸರ್ ಫೇವರೇಟ್. ಸೊ ನಾನದನ್ನ ಜೀವ ಸರ್ welcome function ಮುಗಿದ ಬಳಿಕ ಬಂದು ಮಾಡ್ತೀನಿ" ಎಂದು ಸೌರಭ್ ಅವನತ್ತ ಕೈ ತೋರಿದಳು. ಪುನಃ ತನ್ನತ್ತ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿರುವವನನ್ನು ಗಮನಿಸಿದ ಅವಳು ಕಣ್ತೇಲಿಸಿ, "ಆಯೇಷಾ, ಕಾಶಿ ಹಲ್ವಾಕ್ಕೆ ಬೇಕಾದ ಐಟಮ್ಸ್ ಎಲ್ಲವೂ ಕಿಚನ್ ರೆಸಿಪಿ ಬುಕ್ಕಲ್ಲಿ ಅಂದೊಮ್ಮೆ ಬರೆದಿಟ್ಟಿದ್ದೇನೆ. ಅದರ ಪ್ರಕಾರ ಎಲ್ಲ ಐಟಮನ್ನು ರೆಡಿ ಮಾಡಿಡಲು ಸ್ಟಾಫ್ ಬಳಿ ಹೇಳಿ" ಎಂದು ಬೇರೆ ಚೆಫ್ ಕಡೆಗೆ ನಡೆದು ಅವರಿಗೆ ಏನೇನು ಮಾಡಬೇಕೆಂದು ಹೇಳತೊಡಗಿದಳು. ತನ್ನ ಒಂದು ಸುತ್ತಿನ ಕೆಲಸ ಮುಗಿಸಿ ಬಾಲಕೃಷ್ಣ ಕರೆದಾಗ ಕಿಚನ್ನಿಂದ ಹೊರಬಂದವಳನ್ನು ನೋಡಿದವನು ಕಣ್ರೆಪ್ಪೆ ಬಡಿಯುವುದನ್ನೇ ಮರೆತಿದ್ದ. ಅದನ್ನ ಗಮನಿಸಿ, "ಲೋ ಬಾಲ, ತುಂಬ ಕೆಟ್ಟದಾಗಿ ಕಾಣ್ತಾ ಇದೀನಾ? ಪ್ರತಿದಿನದಂತೆ ಬೇಡವೆಂದು ಸೆರಗನ್ನು ಒಂದು ಪಿನ್ ಮಾಡಿದ್ದೀನಿ. ಹೇಳೋ, ಏನಾದರೂ ಹೆಚ್ಚು ಕಮ್ಮಿಯಾಗಿದೆಯಾ ಎಂದು ಅವನ ಮುಂದೆ ಒಂದು ಸುತ್ತು ತಿರುಗಿ ಕೇಳಿದರೆ, "ಯಾವನೇ ಹೇಳಿದ್ದು ಕೆಟ್ಟದಾಗಿ ಕಾಣ್ತಾ ಇದ್ದೀಯೆಂದು? You looking beautiful Anju. ನಿನ್ನ ಸೀರೆ ಸೆಲೆಕ್ಷನ್ ಮಾತ್ರ ಸೂಪರ್ ಕಣೆ. ನೀನು ಉಟ್ಟ ಮೇಲೆಯೇ ಈ ಸೀರೆಗೆ ಒಂದು ಕಳೆ ಬಂದಂತಿದೆ" ಎಂದು ಹೇಳಿ ಅವಳ ಕೆನ್ನೆ ಸವರಿ ದೃಷ್ಟಿ ತೆಗೆದರೆ.
ಅವರೆದುರು ಮೊಬೈಲ್ ಹಿಡಿದ ಐಶ್ವರ್ಯ, ಅಚ್ಚು ಯಾನ್ ನಿಕ್ ದುಂಬೇ ಪಂದಿತ್ತೆ ಉಂಬೆ ಸರಿ ಇಜ್ಜೆ ಅಚ್ಚು, ನಾನು ನಿನಗೆ ಮೊದ್ಲೇ ಹೇಳಿದ್ದೆ ಇವನು ಸರಿಯಿಲ್ಲ ಅಂತ ತುಳುವಿನಲ್ಲಿ ಹೇಳುತ್ತಿದ್ದರೂ. ಅಚ್ಚು ಎನ್ನುವ ಹೆಸರು ಕೇಳಿದ ತಕ್ಷಣ ಮೊಬೈಲ್ ಕಸಿದುಕೊಂಡ ಬಾಲಕೃಷ್ಣ ಮೊಬೈಲನ್ನೇ ನೋಡಿದರೆ ಅಲ್ಲೇನೂ ಇರಲಿಲ್ಲ. ನಿಮ್ಮಜ್ಜಿ, ಏನು ಅರ್ಚನಾ ಹೆಸರಲ್ಲಿ ಬ್ಲ್ಯಾಕ್ಮೇಲ್ ಮಾಡ್ತಿದ್ದೀಯಾ? ಅದೇನು ಸರಿಯಿಲ್ಲ ಅಂತಿದ್ದೆ, ಈಗೇನು ಮಾಡಿದೆ ನಾನು? ಇಡಿಯಟ್ ಎಂದು ಅವಳ ತಲೆಗೆರಡು ಮೊಟಕಿದರೆ ತಲೆಯುಜ್ಜಿಕೊಂಡ ಐಶ್ವರ್ಯ. ಏನು ಮಾಡಿದೆ ಅಂತ ಕೇಳ್ತಿದ್ದೀಯಾ? ಏನೋ ಕಾಲ್ ಬಂತು ಅಂತ ಸೈಡಿಗೆ ಹೋದ್ರೆ ಅಂಜುನ ಹೊಗಳೋದೇನು ಎಂದು ಅವಳ ಕೆನ್ನೆ ಸವರಿ ದೃಷ್ಟಿ ತೆಗೆಯೋದೇನು? ಇದೆಲ್ಲ ವಿಡಿಯೋ ಮಾಡಿ ಅಚ್ಚುಗೆ ಕಳುಹಿಸಿದ್ರೆ ಮಗನೇ ನಿನ್ನ ಮದುವೆ ಆದ ಹಾಗೆ ಎಂದವಳಿಗೆ ಇನ್ನೆರಡು ಹೊಡೆಯಲು ಹೋದವನನ್ನು ತಡೆದ ಅಂಜಲಿ, ಇಲ್ಲೂ ಶುರುವಾಯಿತು ನಿಮ್ಮಿಬ್ಬರದ್ದು. ಹೌದು ಬಾಲ, ಯಾಕೆ ನನ್ನ ಕರೆದಿದ್ದು ಎಂದು ಕೇಳಿದಾಗ, ಅಯ್ಯೋ ಆ ವಿಷಯ ಮರ್ತೇ ಹೋಯ್ತು, ಜಯಕರ್ ಸರ್ ಆಗಲೇ ಬರೋಕೆ ಹೇಳಿದ್ದು, ಬನ್ನಿ ಎಂದು ಮುಂದೆ ಹೋದವನು ತಿರುಗಿ ಅಂಜು ಇವತ್ತೊಬ್ಬರು ಮೊದಲ ಬಾರಿ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಡ್ರೆಸ್ ಸ್ಟೈಲು ಡಿಫ್ರೆಂಟಾಗಿದ್ದರೂ ಲುಕ್ಕಿಂಗ್ ಕ್ಯೂಟ್ ಎಂದು ದೂರದಿಂದಲೇ ಅವಳ ದೃಷ್ಟಿ ತೆಗೆದನು. ಅವಳು ನೇರಳೆ ಮತ್ತು ಗುಲಾಬಿ ಬಣ್ಣ ಕಾಂಬಿನೇಷನ್ ಇರುವ ಸಿಲ್ಕ್ ಪ್ಯಾಂಟ್ ಸೀರೆ ಹಾಕಿದ್ದಳು. ಎಂದಿನಂತೆ ಓವರ್ ಮೇಕಪ್, ಒಟ್ಟಾರೆ ಹೇರ್ ಸ್ಟೈಲ್ ಮಾಡದೆ ಜಡೆ ಹೆಣೆದು ಸಿಂಪಲ್ಲಾಗಿ ಅಂದವಾಗಿ ಕಾಣುತ್ತಿದ್ದವಳನ್ನು ಅಂಜಲಿ ಕೂಡ ಹೊಗಳಿದ್ದಳು. ಮೂವರು ಮಾತನಾಡುತ್ತಾ ಮ್ಯಾನೇಜ್ಮೆಂಟ್ ಆಫೀಸ್ ಪಕ್ಕದಲ್ಲಿರುವ ಹವಾನಿಯಂತ್ರಿತ ಮೀಟಿಂಗ್ ಹಾಲ್ ಒಳಗಡೆ ಹೋದರೆ ಅದಾಗಲೇ ಕೆಲವೊಂದು ಡಿಪಾರ್ಟ್ಮೆಂಟ್ ಹೆಡ್ ಜೊತೆ ಸೂಪರ್ವೈಸರ್ ಅಲ್ಲಿದ್ದರು. ಗಂಗಾಧರ್ ಆದೇಶದಂತೆ ಮಗನಿಗೆ ಎಲ್ಲ ಡಿಪಾರ್ಟ್ಮೆಂಟವರು ತಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಪರಿಚಯ ನೀಡುವ 5 ನಿಮಿಷದ ವಿಡಿಯೋ ಮಾಡಿ ತೋರಿಸಬೇಕೆಂದು ಹೇಳಿದ ಕಾರಣ ಜಯಕರ್ ಆಯಾಯ ಡಿಪಾರ್ಟ್ಮೆಂಟವರ ವಿಡಿಯೋ ನೋಡುತ್ತಿದ್ದರು. ಎಲ್ಲವನ್ನ ನೋಡಿ ಗುಡ್ ಜಾಬ್, ಎಲ್ಲವೂ ಪರ್ಫೆಕ್ಟಾಗಿದೆ ಎಂದವರು ಇಂದಿನ ದಿನ ಎಲ್ಲರಿಗೂ ನೀಡಿದ ಜವಾಬ್ದಾರಿ ನೆನಪಿಸುತ್ತಿರುವಾಗ ಗಂಗಾಧರ್ ಮತ್ತು ಜೀವ ರೆಸಾರ್ಟಿಗೆ ಬಂದ ಮಾಹಿತಿ ಸಿಕ್ಕಿತ್ತು. ತಕ್ಷಣ ಅಲ್ಲಿಂದ ಎಲ್ಲರನ್ನೂ ಕರೆದುಕೊಂಡು ಆಫೀಸ್ ಎಂಟ್ರೆನ್ಸ್ ಪಕ್ಕ ನಡೆದರೆ ಅಂಜಲಿಗೆ ಕಿಚನ್ನಿಂದ ಕರೆ ಬಂದ ಕಾರಣ ಅತ್ತ ಓಡಿದಳು. ಕಾರಿನಿಂದ ಇಳಿದ ಅಪ್ಪ ಮಗನನ್ನು ಹೂವಿನ ಬೊಕ್ಕೆ ಕೊಟ್ಟು ಜಯಕರ್ ಮತ್ತು ಬಾಲಕೃಷ್ಣ ಸ್ವಾಗತಿಸಿದರೆ. ಪ್ರತಿದಿನ ಇಲ್ಲಿಗೆ ಬರುವ ನಮಗೆ ಇದೆಲ್ಲ ಯಾಕೆ ಜೈ ಎಂದ ಗಂಗಾಧರ್ ಅವರೊಂದಿಗೆ ಹೆಜ್ಜೆ ಹಾಕುತ್ತಾ ಬಹುದಿನಗಳ ಬಳಿಕ ಅಲ್ಲಿಗೆ ಬಂದ ಕಾರಣ ಸುತ್ತಲೂ ನೋಡುತ್ತಾ ಅಲಂಕಾರಗೊಂಡು ಇನ್ನಷ್ಟು ಅಂದವಾಗಿ ಕಾಣುತ್ತಿರುವ ರೆಸಾರ್ಟನ್ನು ನೋಡಿ ಖುಷಿಯಲ್ಲಿ ಕಣ್ಣರಳಿಸಿದರು. ಬಾಲಕೃಷ್ಣ ಬಳಿ ಇನ್ನೇನು ತಲುಪಲಿರುವ ಸರ್ ಜೊತೆ ತನ್ನ ಫ್ಯಾಮಿಲಿ ಹಾಗೂ ಜೀವ ಗೆಳೆಯನನ್ನು ಕರೆದುಕೊಂಡು ಬರಲು ಹೇಳಿದ ಜಯಕರ್ ಮೀಟಿಂಗ್ ಹಾಲ್ ಅತ್ತ ನಡೆದರೆ ಅದಾಗಲೇ ಎಲ್ಲ ಡಿಪಾರ್ಟ್ಮೆಂಟ್ ವರ್ಕರ್ಸ್ ಮೀಟಿಂಗ್ ರೂಮಿನೊಳಗಡೆ ಬರಬೇಕೆಂದು ಆದೇಶ ಹೋದ ಕಾರಣ ಎಲ್ಲ ಅಲ್ಲಿಗೆ ಬಂದು ಸೇರಿದ್ದರು. ಕೆಳಗಡೆ ಕುಳಿತು ಸುತ್ತಲೂ ಕತ್ತು ಹೊರಳಿಸುತ್ತಾ ಯಾರನ್ನೋ ಹುಡುಕುತ್ತಿರುವ ಮಗನನ್ನು ಗಮನಿಸಿದ ಗಂಗಾಧರ್ ಅವನತ್ತ ಸರಿದು ಅಂಜಲಿಯನ್ನು ಹುಡುಕ್ತಾ ಇದ್ದೀಯಾ ಎಂದು ಕೇಳಿದಾಗ ತಕ್ಷಣ ಇಲ್ಲವೆಂದು ತಲೆಯಾಡಿಸಿ ಸುಮ್ಮನೆ ಕುಳಿತವನನ್ನು ನೋಡಿದವರಿಗೆ ನಗು ಬಂದಿತ್ತು. ಕ್ಷಣದಲ್ಲಿ ಪ್ರತಾಪ್ ಮತ್ತು ಜಯಕರ್ ಫ್ಯಾಮಿಲಿ ಜೊತೆ ಬಂದ ಮನುನನ್ನು ಜೀವ ಜೊತೆಯಲ್ಲೇ ಮೊದಲಿನ ಸಾಲಿನಲ್ಲಿ ಕೂರಿಸಿದ ಬಾಲಕೃಷ್ಣ ಸ್ಟೇಜ್ ಮೇಲಿದ್ದ ಐಶ್ವರ್ಯಾಳನ್ನು ಸೇರಿಕೊಂಡನು. ಇವೆರಡು ಕೋತಿಗಳು ಇಲ್ಲೇ ಇದ್ದಾವೆ, ಇವಳೆಲ್ಲಿ ಹೋದ್ಲು ಎಂದು ಮತ್ತೊಮ್ಮೆ ಸುತ್ತಲೂ ನೋಡಿ ಗೊಣಗುತ್ತಾ ಕುಳಿತರೆ ಕಾರ್ಯಕ್ರಮ ಶುರು ಮಾಡಿದ ಐಶ್ವರ್ಯ ಎಲ್ಲರನ್ನೂ ಸ್ವಾಗತಿಸಿ ಗಂಗಾಧರ್ ಹಾಗೂ ಜೀವನನ್ನು ಸ್ಟೇಜ್ ಮೇಲೆ ಕರೆದಳು. ಇನ್ನೇನು ಅವನು ಎದ್ದು ಸ್ಟೇಜ್ ಕಡೆ ಹೋಗಬೇಕೆನ್ನುವಾಗ ಮೀಟಿಂಗ್ ಹಾಲ್ ಬಾಗಿಲು ತಳ್ಳಿಕೊಂಡು ಒಳ ಬಂದ ಅಂಜಲಿಯನ್ನು ನೋಡಿ ಸ್ಟೇಜ್ ಮೇಲೆ ಹೋಗುವುದನ್ನೇ ಮರೆತಂತೆ ಕುಳಿತಿದ್ದನು. ಅವನ ಪಕ್ಕದಲ್ಲಿ ಕುಳಿತಿದ್ದ ಮನು ಗೆಳೆಯನ ಭುಜ ಹಿಡಿದು, ಯಾಕೋ ಏನಾಯ್ತು, ಯಾಕೆ ಕೂತೇ ಇದೀಯಾ, ಸ್ಟೇಜ್ ಮೇಲೆ ಹೋಗೋ ಎಂದವನ ಮಾತಿಗೆ ತಲೆಕೊಡವಿ ಎದ್ದು ಬ್ಲೇಸರ್ ಒಮ್ಮೆ ಸರಿಪಡಿಸಿಕೊಂಡು ಸ್ಟೇಜ್ ಹತ್ತಿ ಅಪ್ಪನ ಬಳಿಯಲ್ಲಿ ಕೂತನು. ಜೀವ ಬಗ್ಗೆ ಸಣ್ಣ ಪರಿಚಯ ನೀಡಿದ ಜಯಕರ್ ಮುಂದಿನ ರೆಸಾರ್ಟ್ ಜವಾಬ್ದಾರಿಯನ್ನು ಅವನು ಹಿಡಿಯಲಿದ್ದಾನೆ ಎಂದಾಗ ಪೂರ್ತಿ ಹಾಲ್ನಲ್ಲಿ ಚಪ್ಪಾಳೆಯ ಸದ್ದು ಮೊಳಗಿತ್ತು. ಗಂಗಾಧರ್ ಮಾತನಾಡಿ ಈ ರೆಸಾರ್ಟ್ ಬೆಳವಣಿಗೆಯಲ್ಲಿ ಇಲ್ಲಿಯವರೆಗೆ ನೀವು ಕೊಟ್ಟಂತಹ ಪ್ರೋತ್ಸಾಹ ನನ್ನ ಮಗನಿಗೂ ಕೊಡಬೇಕೆಂದು ಅಲ್ಲಿದ್ದ ಎಲ್ಲ ಕೆಲಸದವರ ಬಳಿ ವಿನಂತಿಸಿದರು. ನಂತರ ಅಂಜಲಿಯನ್ನು ಸ್ಟೇಜ್ ಮೇಲೆ ಕರೆದಾಗ ರೂಮ್ ಪೂರ್ತಿ ಗುಸುಗುಸು ಕೇಳಲಾರಂಭಿಸಿತು. ಅಳುಕುತ್ತಲೇ ಬಂದು ತನ್ನ ಪಕ್ಕ ನಿಂತವಳ ಭುಜ ಬಳಸಿದ ಗಂಗಾಧರ್ ಇನ್ನೊಂದು ಪಕ್ಕ ಮಗನನ್ನು ನಿಲ್ಲಿಸಿಕೊಂಡವರು 15 ದಿನಗಳ ಬಳಿಕ ಇಲ್ಲೇ ನಡೆಯುವ ಅವರಿಬ್ಬರ ಮದುವೆಗೆ ತಾವೆಲ್ಲರೂ ಬಂದು ಆಶೀರ್ವಾದ ಮಾಡಬೇಕೆಂದು ಹೇಳಿದಾಗ ಕೆಲವರಿಗೆ ಆಶ್ಚರ್ಯವಾದರೆ ಇನ್ನು ಕೆಲವರು ಅವರ ಜೋಡಿಯನ್ನು ತುಂಬು ಮನಸ್ಸಿನಿಂದ ಹೊಗಳಿದರು. ಗಂಗಾಧರ್ ಮಾತು ಮುಗಿದ ಬಳಿಕ ಅಂಜಲಿ ಸ್ಟೇಜ್ ಮೇಲಿದ್ದ ಗೆಳೆಯರನ್ನು ಸೇರಿಕೊಂಡರೆ ಜೀವ ಮಾತನಾಡಿ ಇಲ್ಲಿ ತಾನು ಕಳೆದ ಹಳೆಯ ದಿನಗಳನ್ನು ನೆನಪಿಸಿಕೊಂಡು ಎಲ್ಲ ಡಿಪಾರ್ಟ್ಮೆಂಟ್ ಬಗ್ಗೆ ಹೊಗಳಿ ಮುಂದೆಯೂ ಸಹ ಇಂತಹ ಬೆಂಬಲ ತನಗೂ ಕೊಡಬೇಕೆಂದನು.
ನಂತರ ಆಯಾಯ ಡಿಪಾರ್ಟ್ಮೆಂಟ್ ಪರಿಚಯ ನೀಡುವ ವಿಡಿಯೋ ನೋಡಿದ ಜೀವ ಎಲ್ಲರಿಗೂ ಧನ್ಯವಾದ ಹೇಳಿದನು. ಚಿಕ್ಕದಾಗಿ ಪ್ರೋಗ್ರಾಂ ಮುಗಿದ ಮೇಲೆ ಗಂಗಾಧರ್ ಆರೋಗ್ಯದ ಕಾರಣ ಜಯಕರ್ ಮುಂದೆ ನಿಂತು ಜೀವನಿಗೆ ಎಲ್ಲ ಡಿಪಾರ್ಟ್ಮೆಂಟ್ ಹೆಡ್ ಜೊತೆ ಸೂಪರ್ವೈಸರ್ಸ್ ಪರಿಚಯ ಮಾಡಿ ಕೊಡುತ್ತಿದ್ದರು. ಎಲ್ಲರಿಗೂ ಹಾಯ್ ಹೇಳಿ ಕೈ ಕುಲುಕುತ್ತಿದ್ದವನು ಅಂಜಲಿಯ ಎದುರು ಬಂದು ನಿಂತಾಗ ಅವಳನ್ನು ನೋಡಿ ಕಣ್ಣೊಡೆದರೆ ಅವಳು ಯಾವುದೇ ಪ್ರತಿಕ್ರಿಯೆ ತೋರದೆ ನಿಂತಿದ್ದಳು. ಇವರನ್ನು ಪರಿಚಯಿಸುವ ಅಗತ್ಯವಿಲ್ಲ ಅಲ್ವಾ ಜೀವ ಎಂದು ನಗುತ್ತಾ ನುಡಿದ ಜಯಕರ್ ಮಾತಿಗೆ ಖಂಡಿತವಾಗಿಯೂ ಇಲ್ಲ ಅಂಕಲ್, ಹಾಯ್ ವೈ ಎಂದು ರಾಗ ಎಳೆದು ಹಾಯ್ ಅಂಜಲಿ ಎಂದು ನಗುತ್ತಾ ಅವಳೆದುರು ಕೈಚಾಚಿದರೆ ಅಲ್ಲೇ ಸರ್ ಇದ್ದುದಕ್ಕೆ ನಸುನಕ್ಕು ಕೈ ಮಿಲಾಯಿಸಿದಳು. ಕೆಲಸದವರೆಲ್ಲ ಅವರವರ ಕೆಲಸಕ್ಕೆ ಹೋದರೆ ಗೆಳೆಯ ಹಾಗೂ ಮನೆಯವರೊಂದಿಗೆ ಕುಳಿತ ಜೀವ ಕಂಗಳು ಬೇಡವೆಂದರೂ ಅಂಜಲಿಗಾಗಿ ಹುಡುಕಾಡುತ್ತಾ ಅವಳು ಆ ಮೀಟಿಂಗ್ ಹಾಲಿಂದ ಹೊರ ಹೋಗುವುದನ್ನು ನೋಡಿ ತನ್ನ ಜೊತೆಯಿದ್ದವರಿಗೆ ವಾಶ್ ರೂಮ್ ಕಾರಣ ಕೊಟ್ಟು ಅವಳನ್ನು ಹಿಂಬಾಲಿಸಿದನು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you so much.